YouTube channel study with parashuramಗೆ ಸ್ವಾಗತವನ್ನು ಕೊಡ್ತೀನಿ. 9ನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲಿಷ್ನಲ್ಲಿ ಸಮ್ಮೇಟಿವ್ ಅಸೆಸ್ಮೆಂಟ್ 2 ಅಂದರೆ SA 2 ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ಆಲ್ರೆಡಿ ನಾನು 9thಲ್ಲಿ ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ ಹಾಕಿದ್ದೀನಿ. ಇದಕ್ಕಿಂತ ಮುಂಚೆ ಒಂದು ಕ್ವಶನ್ ಪೇಪರ್ ಹಾಕಿದೆ, ಇದು ಎರಡನೇ ಸೆಟ್ನ ಕ್ವಶನ್ ಪೇಪರ್, ಇದನ್ನು ಕೂಡ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್, ನಿಮ್ಮ ಗೆಳೆಯರಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಭಾಳಷ್ಟು ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡಿಕೊಂಡು ಚೆನ್ನಾಗಿ ಪ್ರಿಪ್ರೇಷನ್ ಆಗಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ನಾನು ಏನು ಮಾಡ್ತೀನಿ, ಪ್ರಾರಂಭಿಸ್ತೀನಿ. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಫಸ್ಟ್ ಮೇನ್ಸಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತಾವ, ಕರೆಕ್ಟ್ ಆಗಿರ್ತಕ್ಕಂಥದ್ದನ್ನು ಏನು ಮಾಡಬೇಕಪ್ಪ ಅಂದರೆ ಚೂಸ್ ಮಾಡಿ ಬರಿಬೇಕು. ಅದರಲ್ಲಿ ಫಸ್ಟ್ ಇತ್ತು choose the appropriate question tag ಅಂತ ಕೇಳಿದ್ದಾರೆ. He is a student ಅಂತಿದೆ. He is ಅನ್ನೋದು ಪಾಸಿಟಿವ್ ಅದ, ಇಸಂಟಿ ಅನ್ನೋದು ನೆಗೆಟಿವ್ ಆಗ್ತದೆ. ಸೊ ಇಸಂಟಿ ಅಂತಕ್ಕಂಥದ್ದು ಉತ್ತರ ಅದು ಆಗಬೇಕು. ಮುಂದಿನ ಪ್ರಶ್ನೆ fill in the blanks with appropriate if clause ಬಗ್ಗೆ ಇತ್ತು. ಅಲ್ಲಿ if the house had been cheap I dash ಅಂತ ಇದೆ. So B would have bought is the right answer. ಪ್ರಶ್ನೆ 3 ಕರೆಕ್ಟ್ ಇನ್ಫಿನಿಟಿವ್ ಇದೆ. ಇನ್ಫಿನಿಟಿವ್ ಅನ್ನು ಬರಿಬೇಕು ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ರೂಲ್ ಏನು ಮಾಡಬೇಕು, ಟು ಜೊತೆ ವರ್ಬ್ ಫಾರ್ಮ್ ಅನ್ನು ಬರಿಬೇಕು. ಯಾವ ಆಪ್ಷನ್ ಅಲ್ಲಿ ಟು ಜೊತೆ ವರ್ಬ್ ಫಾರ್ಮ್ ಇರ್ತದಲ್ಲ ಅದು ಇನ್ಫಿನಿಟ್ ಅಂತಾರೆ. So third is option C, to pray is the right answer. Fourth ಮೇನ್ಸ್ಗೆ ಹೋಗೋಣ. ಸೊ ಸೆಂಟೆನ್ಸ್ ಇತ್ತು you will have to give up smoking now onwards ಅಂತ ಕೇಳಿದ್ದಾರೆ. ಸೊ ಗಿವ್ ಅಪ್ ಅಂತ ಇದೆ, ಬಿಟ್ಟು ಬಿಡು ಅಂತ ಹೇಳಾಕತ್ತಿದ್ದಾರೆ. ಸೊ ಹಾಗಾದ್ರೆ ಅದೇನಾಗ್ತದಪ್ಪ ಅಂದ್ರೆ suggestion is the right answer. ಇನ್ನು ಮುಂದಿನ ಪ್ರಶ್ನೆ 12 ಪ್ರಶ್ನೆಗಳು ಏನಿದಾವಪ್ಪ ಅಂದ್ರೆ ಬಹಳಷ್ಟು ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳಿದಾವ. Fill in the blank with appropriate tense forms of the verbs given in brackets ಕೇಳಿದ್ರು. She dash be plus play chess yesterday ಅಂತ ಕೇಳಿದ್ದಾರೆ. ಸೊ ಬಿ ಪ್ಲಸ್ ಪ್ಲೇ ಅಂತ ಏನಾಗ್ತದಪ್ಪ ಅಂದ್ರೆ was playing is the right answer. ಪ್ರಶ್ನೆ 6 ಪ್ರಿಪೋಸಿಷನ್ ಅನ್ನ ಫಿಲ್ ಮಾಡಬೇಕು. ಆಲ್ರೆಡಿ ಆನ್ಸರ್ಸ್ ಕೊಟ್ಟಿದ್ದಾರೆ. ಆಟ್ ಅಂತಕ್ಕಂಥದ್ದಿದೆ. Swami's father sat gloomily gazing the newspaper at on his lap ಅಂತಕ್ಕಂಥದ್ದು ಬರಿಬಹುದು. ಇನ್ನು ಸೆವೆಂತ್ದಲ್ಲಿ ಕಂಜಂಕ್ಷನ್ ಇತ್ತು. So Venkatesha is a physician, everyone likes him because he has not a patience ಇತ್ತು. ಈ because ಅಂತಕ್ಕಂಥದ್ದು ಲಿಂಕರನ್ನ ಇಲ್ಲಿ ಫಿಲ್ ಮಾಡಬೇಕು. ಇನ್ನು ನೆಕ್ಸ್ಟ್ ಕೇಳಿದರೆ ಅಪ್ರೋಪ್ರಿಯೇಟಿವ್ ವರ್ಡ್ ಅನ್ನು ಚೂಸ್ ಮಾಡಬೇಕು. ದೇರ್ ಮತ್ತು ದೇರ್ ಅಂತ ಇದೆ. So he will be there at 2 PM ಅಂತಕ್ಕಂಥದ್ದು. First one there is the answer. Collocative word ಅದ. ಸೊ ಕೊಲಾಕೇಟಿವ್ ವರ್ಡ್ ಅಲ್ಲಿ ಬ್ರೇಕ್ ಅಂತಕ್ಕಂಥದ್ದು ಅದ. ಸೊ ಕೊಲಾಕೇಟಿವ್ ಜೊತೆ ಬ್ರೇಕ್ ಆಗ್ತಕ್ಕಂಥದ್ದು breakfast is the right answer ಅಂತಕ್ಕಂಥದ್ದು ಇತ್ತು. ಸೊ 10ನೇ ಪ್ರಶ್ನೆ give a one word for the answer ಇದೆ. So flower of a religious leader ಅಂತ ಕೇಳಿದ್ರು. ಸೊ ಡಿಸ್ಪ್ಲೇ ಅಂತಕ್ಕಂಥದ್ದು ರೈಟ್ ಆನ್ಸರ್ ಬರ್ತದೆ. 11ರಲ್ಲಿ ಒನ್ ಸಿಲೆಬಲ್ ವರ್ಡ್ ಅನ್ನು ಚೂಸ್ ಮಾಡಬೇಕು. ಸ್ಕೂಲ್ ಇದೆ, ಪೀಪಲ್ ಇದೆ, ಸ್ಟೂಡೆಂಟ್ ಇದೆ, ರುಪಿ ಇದೆ. ಅದರಲ್ಲಿ one syllable word is the school ಅಂತಕ್ಕಂಥನ್ನ ಹೇಳ್ತೀವಿ. ಪ್ರಶ್ನೆ 12 write the correct form of the word given in the brackets ಅಂತ ಕೇಳಿದ್ರು. The hermit was known for his dash ಕೇಳಿದ್ದಾರೆ, ವೈಸ್ ಅಂತಿದೆ. ಸೊ ವಿಸ್ಡಮ್ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಬರ್ತದೆ.
ಇನ್ನು frame a question tag to get the underline words as answer. 2nd October ಅನ್ನು ಅಂಡರ್ಲೈನ್ ಮಾಡಿದ್ದಾರೆ. Lal Bahadur Shastriji was born on 2nd October. So ಏನಾಗಬೇಕು? When was Lal Bahadur Shastriji born ಅನ್ನೋದು ಬರೆದ್ರೆ ಸಾಕು. ಇನ್ನು ಸೆಂಟೆನ್ಸ್ ಇದೆ, he is doing homework, passive ವಾಯ್ಸ್ಗೆ change ಮಾಡಿ. So homework is being done by him ಅಂತಕ್ಕಂಥದ್ದು ಅದರ ಉತ್ತರಗಳಲ್ಲಿ ನೀವು ಬರೀಬೇಕು. 15ನೇ ಪ್ರಶ್ನೆಗೆ ಬರ್ತೀನಿ. 15ನೇ ಪ್ರಶ್ನೆ ಇತ್ತು, change the following sentence into superlative degree. No other boy is as tall as Akash in the school ಇದೆ. So the answer is Akash is the tallest boy in the school ಅನ್ನೋದು ಉತ್ತರ. ಇನ್ನು ಆನ್ಸರ್ ಅಂತಕ್ಕಂಥದ್ದನ್ನು ವರ್ಡನ್ನು ನೌನ್ ಫಾರ್ಮಲ್ಲಿ ಬರಿಬೇಕು. I read the answer ಅಂತಕ್ಕಂಥದ್ದು ಬರ್ತದೆ. She wrote correct answer ಅಂತಕ್ಕಂಥದ್ದನ್ನು ನಾವು ಏನು ಮಾಡ್ಬೋದು? ಸೆಂಟೆನ್ಸ್ಗಳನ್ನು ಫ್ರೇಮ್ ಮಾಡ್ಬೋದು. ಮುಂದೆ ಹೋಗೋಣ. ಎಸ್, ಪ್ರಶ್ನೆ ಎರರ್ಗಳನ್ನು ಮಾಡಬೇಕು. 17ರಲ್ಲಿ 2 ಎರರ್ಸ್ ಇದಾವೆ. ಎರರ್ಗಳನ್ನು ಕರೆಕ್ಟಾಗಿ ರಿಫೈನ್ ಮಾಡಿ ಬರಿಬೇಕು. ಕ್ಯಾಪಿಟಲ್ ಲೆಟರ್ಗಳನ್ನು ಹಾಕಂದಿದ್ರು. ಸೊ ಇಲ್ಲಿ ನೋಡಿದರೆ ಐ ಅಂತಕ್ಕಂಥದ್ದು ಇಂಡಿಯಾ ನೌನ್ ಅದ. ಸೊ ಹಾಗಾಗಿ ಏನಾಗಬೇಕು? ಕ್ಯಾಪಿಟಲ್ ಲೆಟರನ್ನು ಇಲ್ಲಿ ಇನ್ಸರ್ಟ್ ಮಾಡಬೇಕು. ಸೆಕೆಂಡ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಅದ. It's a regular scene in India's most populated cities ಅಂತದ. ಸೊ ಇದು ಸೀನ್ ಅಂತದ. ಸೊ SESCENE scene ಅಂತಕ್ಕಂಥದ್ದು ಹಾಕಬೇಕು. ಸೊ ಈ ಸೀನ್ ಅಂತಕ್ಕಂಥದ್ದು ದೃಶ್ಯ ಅನ್ನೋದಲ್ಲಿ ಬರಬೇಕು. ಇನ್ನು ಮುಂದಿನ ಪ್ರಶ್ನೆ ಹೋಗೋಣ. 2 ಮಾರ್ಕ್ಸ್ ಕ್ವಶನ್ ಆನ್ಸರ್. ಪ್ರಶ್ನೆ 18, in what way Kapila like all the other children around him ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಆನ್ಸರ್ ಏನಪ್ಪಾ ಅಂದ್ರೆ, Kapila like all other children around him trying to bunk school and save up enough money to go to a new movie or have a plate of chicken chow mein with his friends. 19ನೇ ಪ್ರಶ್ನೆ, what are the ways in which we usually thank person for having helped ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಆನ್ಸರ್ ಏನು ಬರ್ತದಪ್ಪ ಅಂದ್ರೆ, thanks, thanks a lot, I am very grateful to you, you have been of great help, I thank you for the bottom of my heart. 20th question, how did Bhagat Singh participate in the freedom struggle? Answer, in 1921, Gandhiji called for non-cooperation movement. Bhagat Singh left his school and joined a national school at Lahore, which was the center of revolutionary activities. There he came in contact with revolutionaries such as Sukhadeva and others. He became the member of Hindustan Republic Association and actively participated in the activities. 21. What is Dr. Kalam's vision of India in 2020? Dr. Kalam would like to see the 20 years literate and poverty-free India. He dreams of an India governed by the noble leaders. He expected a system where the works of scientists and technologists were focused on specific missions driven by goals relevant to the common man.
22, the poet Praveen Kumar compares justice to golden strains, ice and rock. Why? Justice cannot found easily. Justice is like a gold strains in a mud still to exploit it. Justice is cool like ice, but still hard to reach it ಅಂತ ಬರೀರಿ. ಇನ್ನು 23, why was Aruna Asaf Ali termed a non conformist? Aruna broke all conversations at the age of 19. She married Asaf Ali, 20 years senior. Next, why do you think a little cure is appropriate? Happiness is cure for many diseases. If we happy, we never feel diseased. 24. How did Ranaji lose the bat? Ranaji forgot his bat in bus while returning home from school in the evening. Next ಇತ್ತು, what made Tom think of his toe? Tom remembered the doctors telling about a certain that laid up a patient for 2 or 3 weeks and they turned to make him loss of finger. This made Tom think of his toe ಅಂತಕ್ಕಂಥದ್ದಿತ್ತು. 3 mark question ಅಲ್ಲಿ substantiate the message conveyed in the poem A Girl Called Golden. The poet ponders in the opening verse why she is running while her classmates are jogging. If her peers were running, she would be sprinting, she would work out while her classmates were playing. This demonstrates Betty's determination and diligence. The poet wondered whether her perseverance was motivated by a secret. The poet discusses her struggle and endeavors in the third verse in the order to achieve glory. Despite the pain in her muscles, she persisted in her attempt. She paid little attention to the people's criticism and solely focused on her goal. Next question, write the 3 questions for which the king wanted to have answers. First one, what is the right time to begin something? What should a king consider the most important? What is the most important thing for a king to do ಅಂತಕ್ಕಂಥದ್ದು 3 ಕ್ವಶನ್ ಅನ್ನ ಕೇಳ. ಇನ್ನು 27ಗೆ ಹೋಗೋಣ. ಆರ್ ಸಿಗಳಿದಾವ. What is happiness ಕೇಳಿದ್ದಾರೆ. Who asked the invisible voice? Who did the question ask to the Yudhishthira? What was the answer of this question? Result of good conduct. I am not wanted in your house ಕೇಳಿದ್ದಾರೆ. Who is referred? Old aunt. Where was the speaker? In Jumman house. What did the speaker demand? Monthly allowance. I am glad to see you friend ಅಂತಿದೆ. Who said this? The noble bishop ಅದ. Who did address as a friend? Jean Valjean. When did he say these words ಅದ? When police brought him to bishop house. ಇನ್ನ behold one outcast and is dread ಕೇಳಿದ್ದಾರೆ. Who said this? Stranger. Where did he came? Yusuf tent. What is the meaning of the word outcast? Expelled.
ಇನ್ನು ಪ್ಯಾರಾಗ್ರಾಫ್ ಬರಿಬೇಕು. ಪ್ಯಾರಾಗ್ರಾಫ್ ಬರೀವಾಗ ಏನು ಬರಿಬೇಕು ಅಂದ್ರೆ, ಸೊ ಇಲ್ಲಿ ಸುಧಾ ಕುಲಕರ್ಣಿ ಅವ್ರ ಬಗ್ಗೆ ಇದೆ. So name, born, birth place, nationality, spouse, qualification, profession, achievements, awards. ಅದನ್ನು ಏನು ಮಾಡ್ರಿ, ಒಂದು ಕಂಪ್ಲೀಟ್ ಆಗಿರ್ತಕ್ಕಂಥ ಪ್ಯಾರಾಗ್ರಾಫಲ್ಲಿ ಬರೀರಿ. ಫಸ್ಟ್ ಬರಿಬೇಕು, this is the profile of, ಯಾರ್ದು ಹೆಸರು ಕೊಟ್ಟಿರ್ತಾರೆ ಅದನ್ನ ಇಲ್ಲಿ ಸೇರಿಸ್ರಿ. Sudha Murthy, Sudha Kulkarni sorry. Her date of birth, already date of birth ಕೊಟ್ಟಿದ್ದಾರೆ. ಇಲ್ಲಿ ಜಸ್ಟ್ ಅವರು ಲೇಡೀಸ್ ಇರೋದ್ರಿಂದ ಹರ್ ಬರೀತೀರಿ. Her date of birth is 19th August 1950. Her place of birth is Shiggaon, Bombay, present day Karnataka. Her nationality is Indian. Her spouse is N.R. Narayana Murthy. ಓಕೆನಾ? Next, her qualification is engineering. She is the chairperson of Infosys. She is a philanthropist and a writer. She awards Padmashri. ಆಮೇಲೆ ದಾನ ಚಿಂತಾಮಣಿ ಅತ್ತಿಮಬ್ಬೆ, ಪದ್ಮಭೂಷಣ್ ಅಂತಕ್ಕಂಥದ್ದು ಇತ್ತು. ಇನ್ನು ಆ ವುಲ್ಫ್ ಬಗ್ಗೆ ಒಂದು ಕತೆ ಇದೆ. ಸೊ ಇಲ್ಲಿ ನೋಡಿರ್ಬೋದು, ವುಲ್ಫ್ ಅಂತ ಒಂದು ಕಾಣ್ತದ. ಆಮೇಲೆ ಮತ್ತೆ ಯಾವ್ಯಾವ ಪ್ರಾಣಿಗಳಿದಾವೆ, ರಿವಾರ್ಡ್ ಅದ, ಕ್ರೇನ್ ಅದ, ಫುಲಿಶ್ ಅದ. ಸೊ ಸಿಂಪಲ್ ಆಗಿರ್ತಕ್ಕಂಥದ್ದು, the wolf eating greedily had a bone stuck in his throat in agony ಅಂತಿದೆ. ಸೊ ಇದನ್ನು ಸ್ವಲ್ಪ ಕಥೆಯನ್ನ ಸ್ಕ್ರೀನ್ಶಾಟ್ ತಗೊಳ್ರಿ. ನಿಮಗೆ ಹಂಗ್ರಿ ವುಲ್ಫ್, ಹಂಗ್ರಿ ಡಾಗ್ ಅಂತ ಒಂದು ಬರ್ತದ, ಟಾರ್ಟೈಸ್ ಕತೆಗಳಾಗಿ ಬರ್ಬೋದು. ಸೊ ಒಟ್ಟಾರೆ ನಿಮಗೆ ನೈತಿಕ ಕಥೆಗಳನ್ನ ಕೇಳ್ತಾರ, ಮಾರಲ್ ಸ್ಟೋರಿಗಳನ್ನ, ಅವುಗಳನ್ನ ಒಟ್ಟೆ ಬಿಡಕ್ಕೆ ಹೋಗ್ಬೇಡ್ರಿ, ಒಂದು ಕಥೆಯನ್ನ ಸೇರಿಸಿ ಬರೀರಿ. ಇನ್ನು ಪಿಕ್ಚರ್ ರೀಡಿಂಗ್ ಅಂತದ. ಸೊ ಆಲ್ರೆಡಿ ನೋಡಿದರೆ ಶ್ರಮದಾನ ಮಾಡ್ತಕ್ಕಂಥದ್ದಿದೆ. ಏನು ಬರಿಬೋದು? It is the place of school ground ಅದ. ಆಮೇಲೆ students are cleaning the ground ಅಂತಿರ್ಬೋದು. Okay, ಆಮೇಲೆ students are planting the trees ಅನ್ಬೋದು. ಸೊ ಇಷ್ಟೆಲ್ಲ ಏನು ಒಂದು ನಾಲ್ಕು ಸಾಲುಗಳನ್ನ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಬರಿಬೇಕು. ಫಸ್ಟ್ ಇದು ಬರೀರಿ, a picture is worth 1000 words. Next, this is a picture of cleaning ಬಗ್ಗೆ ಅದ. This is a good picture, ಇದು ಒಳ್ಳೆ picture. I like this picture, ನೀವು ಇಷ್ಟಪಡ್ತೀರಿ. There are 6 boys in the picture, all are students, they all are cleaning, I can see a boy digging ಅಂತ ಬರಿಬೋದು. ಆಮೇಲೆ I am ಗ್ರೇಟ್ಫುಲ್ದಿಂದ ಹಿಡಿದು ಮೀ ನಿಯರ್ವರೆಗೆ ಅಥವಾ ದೇರ್ ಆರ್ದಿಂದ ಹಿಡಿದು ಕಮ್ಸ್ ಗೇನ್ವರೆಗೆ ಸಿಂಪಲ್ ಆಗಿರ್ತಕ್ಕಂಥ ಹಾಡದಾವ ಪದ್ಯಗಳನ್ನು ನೋಡ್ಕೊಂಡು ಬರೀರಿ. ಇದು 100 ಪ್ಯಾಸೇಜ್ ಇತ್ತು, ಇದೇನು ಉಪಯೋಗ ಇಲ್ಲ. ಸೊ 4 ಮಾರ್ಕ್ಸ್ ಕ್ವಶನಲ್ಲಿ ಉಪಗುಪ್ತ ಸಮರಿಗಳನ್ನು ನೋಡ್ಕೊಂಡು ಹೋಗಿ, ಇಲ್ಲಾದ್ರೂ ಸ್ಕ್ರೀನ್ಶಾಟ್ ತಗೊಳ್ರಿ. This poem narrates the encounter between Upagupta, a Buddhist monk, and Vasavadatta, a proud and beautiful dancing girl. Their must meeting occurs at night when she accidentally stumbles upon him sleeping on the dusty ground. He tells her he will meet her when the time is right. A year later, Upagupta finds Vasavadatta suffering from a deadly disease and banished from the city. He tends to her with compassion, fulfilling his promise to meet her in her time to need ಅಂತಿದೆ. ಇನ್ನು the wonderful words ಬಗ್ಗೆ ಪೋಯಮ್ದು ಕೇಳ್ಬೋದು. ಸೊ ಇದನ್ನು ಕೂಡ ಸ್ಕ್ರೀನ್ಶಾಟ್ ಕೊಡ್ತೀನಿ, ಅದನ್ನು ಸ್ವಲ್ಪ ಸ್ಕ್ರೀನ್ಶಾಟನ್ನು ಕ್ಲಿಕ್ ಮಾಡ್ಕೊಡ್ರಿ. ನೆಕ್ಸ್ಟ್ ಏನು ಕೇಳಿದರೆ the song of freedom ಇದೆ, ಬಹಳ ಈಸಿ ಅದ. This poem by Subramaniam Bharati celebrates India's hard won freedom from British rules. It is a vision of glorious unified India, free from caste divisions and foreign manipulation. The poet's call for a nation built on equality, hard work and ethical living, urging citizens to reject greed and vice and to embrace patriotism and unity. He envisions a prosperous and righteous India where work is worship and the nation serves of almighty ಅಂತಕ್ಕಂಥದ್ದಿತ್ತು. ಇನ್ನು ಇಂಟರ್ನೆಟ್ ಅದ, ನ್ಯಾಷನಲ್ ಫೆಸ್ಟಿವಲ್ಸ್ ಅದ, ಇಂಪಾರ್ಟೆನ್ಸ್ ಆಫ್ ಫಾರೆಸ್ಟ್ ಅದ. ಸ್ವಲ್ಪ ಮೊಬೈಲ್ ಫೋನ್ಗಳ ಬಗ್ಗೆ ನೋಡ್ಕೊಂಡೋಗಿ, ಸ್ಪೋರ್ಟ್ಸ್ ಬಗ್ಗೆ ನೋಡ್ಕೊಂಡೋಗಿ, ಯೋಗ ಬಗ್ಗೆ ನೋಡ್ಕೊಂಡೋಗಿ, ಅವುಗಳು ಕೂಡ ನಿಮಗೆ ಬರ್ಬೋದು. ಓಕೆನಾ? ಇನ್ನು ಲೆಟರ್ ಕಂಪಲ್ಸರಿಯಾಗಿ ನಿಮಗೆ ಏನು ಮಾಡ್ತಾರಪ್ಪ ಅಂತಂದ್ರೆ ಆಲ್ಮೋಸ್ಟ್ ಲೀವ್ ಲೆಟರ್ ಒಂದು ಕೇಳ್ತಾರೆ. ಸೊ ಲೀವ್ ಲೆಟರ್ ಇದೆ. ಇಲ್ಲ ಆರ್ಗನೈಸ್ ಫಾರ್ ಎಜುಕೇಷನಲ್ ಟೂರ್ ಅದ, ಅದನ್ನೇನು ಬರೋದಿಲ್ಲ ನಿಮಗೆ. ಲೀವ್ ಲೆಟರ್ ಒಂದು ಕೇಳ್ಕೊಂಡೋಗಿ ಫಾದರ್ ಅಥವಾ ಮದರ್ಗೆ. ಬಟ್ ಇಲ್ಲಿ ಮೇಲೆ ನೀವು ಇಮ್ಯಾಜಿನ್ ಮಾಡಬೇಕು, Amita Anita 10th standard government high school Gudibande ಅಂತಕ್ಕದ್ದನ್ನು imagine ಮಾಡಿ ನೀವು ಅದನ್ನು ಬರೋದನ್ನು ಕಲ್ಕೊಂಡ್ರೆ ಇಲ್ಲಿಗೆ ಇಂಗ್ಲೀಷ್ ಪೇಪರ್ನ ಮಾಡೆಲ್ ಕ್ವಶನ್ ಪೇಪರ್ ಆಯಿತು. ಇಲ್ಲಿಯವರೆಗೆ ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಾ ಇರ್ತಾವೆ, ಅವುಗಳನ್ನು ನೋಡಿ ಚೆನ್ನಾಗಿ ಸ್ಟಡಿ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.